ನೋಡೋಣ ಮೇಷರಾಶಿ. ನೋಡಿ, ಮೇಷರಾಶಿಯಲ್ಲಿ ಯಾವುದೇ ಗ್ರಹ ಇಲ್ಲ. ಮೇಷರಾಶಿಯಲ್ಲಿ 9 ಪಾದಗಳಿಂದ ಆವೃತವಾಗಿರತಕ್ಕಂತಹ 2 ಕಾಲು ನಕ್ಷತ್ರಗಳಿದ್ದಾವೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರದ ಒಂದು ಪಾದ. ಹೀಗೆ 2 ಕಾಲು ನಕ್ಷತ್ರದಿಂದ ಆವೃತವಾಗಿರ್ತಕ್ಕಂತಹ ಮೇಷರಾಶಿಯ ಅಧಿಪತಿ ಕುಜ, 9ರ ಸಂಖ್ಯೆಯ ಅಧಿಪತಿ. ಅವನು 7ನೇ ಭಾವದಲ್ಲಿದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ಅಂದಾಗ ನಿಮ್ಮ ಭಾವಕ್ಕೆ ಪುಷ್ಟಿ ಉಂಟಾಯಿತು. ಆಗ ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಜಯವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ನೀವು ಮಾಡುವಂತಹ ಪಂಚಧಾತುಗಳ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಉಂಟಾಗ್ತದೆ. ಭೂ ವ್ಯವಹಾರಸ್ಥರಿಗೆ ಸಾಕಷ್ಟು ಪ್ರಯೋಜನ ಕಾಣಿಸ್ತದೆ. ನೆಮ್ಮದಿಯನ್ನು ಕೊಡುವಂತಹ ಕಾಲವಾಗಿರ್ತಕ್ಕಂತಹದ್ದು. ಪಿತೃಪಕ್ಷದ ಸಂದರ್ಭದಲ್ಲಿ ಕೆಲವು ದಿವಸ ಕೆಲಸ ಇಲ್ಲದೆ ಇದ್ರಿ, ಆದ್ರೆ ಈಗ ಎಲ್ಲವೂ ಕಳೆದಿದೆ. ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಳುವಂತಹ ಕಾಲವಾಗಿರ್ತಕ್ಕಂತಹದ್ದು. ಆದ್ದರಿಂದ ಮೇಷರಾಶಿಯವರಿಗೆ ಒಂದು ದೃಷ್ಟಿಯಲ್ಲಿ ನೋಡುವಾಗ ಭೂ ವ್ಯವಹಾರದಿಂದ ಅನುಕೂಲ ಉಂಟಾಗುವಂತಹ ಕಾಲ. ಸಾಡೆ ಸಾತ್ ನಡೀತಾ ಇದೆ, ಅದರಿಂದ ಕೆಲಸ ಕಾರ್ಯಗಳು ನಿಧಾನವಾಗುವಂತಹ ಸಂದರ್ಭ, ದೋಷ ಇದೆ. ಪರಿಹಾರಕ್ಕಾಗಿ ಶನಿ ಶಾಂತಿ, ವ್ಯವಹಾರ ಊರ್ಜಿತವಾಗುವುದಕ್ಕೋಸ್ಕರವಾಗಿ ಅಶ್ವಾರೂಢ ಮಂತ್ರ ಪ್ರಯೋಗ ಅಥವಾ ಲಲಿತಾ ಸಹಸ್ರನಾಮಾರ್ಚನೆ ಇತ್ಯಾದಿಗಳನ್ನ ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟ ದೋಷಗಳು ಪರಿಹಾರವಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. 9 ನಿಮ್ಮ ಸಂಖ್ಯೆಯನ್ನ ಬಳಸಿಕೊಳ್ಳಿ. ಸಾಧ್ಯವಾದರೆ ನವಧಾನ್ಯಗಳನ್ನು ದಾನ ಮಾಡಿ. ದಾನದ ಪುಣ್ಯ ವಿಶೇಷತೆಯಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ. ಜೊತೆಯಲ್ಲಿ ಬಳಸಬೇಕಾಗಿರ್ತಕ್ಕಂತಹ ಬಣ್ಣ ಕೆಂಪು ಬಣ್ಣದ ವಸ್ತ್ರಾದಿಗಳು ನಿಮಗೆ ಅನುಕೂಲಕರವಾಗಿದೆ. ಅಥವಾ ಕೆಂಪು ಬಣ್ಣದ ವಾಹನದಿಂದ ನಿಮಗೆ ಪ್ರಯೋಜನ ಉಂಟಾಗುವಂತಹದ್ದಿದೆ. ಪೂರ್ವ ದಿಕ್ಕಿನಲ್ಲಿರ್ತಕ್ಕಂತಹ ದೇವತಾ ದರ್ಶನದಿಂದ ನಿಮ್ಮ ಕಷ್ಟ ಎಲ್ಲ ಪರಿಹಾರವಾಗ್ತದೆ. ಈಗ ವೃಷಭ ರಾಶಿ ನೋಡಿ. ವೃಷಭ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಿಂದ 5ನೇ ಭಾವದಲ್ಲಿ ಬುಧನಿದ್ದಾನೆ. ಮಕ್ಕಳ ಬುದ್ಧಿವಂತಿಕೆಯನ್ನು ಅಳೆಯುವ ಕಾಲ, ಅಥವಾ ಬುದ್ಧಿವಂತ ಮಕ್ಕಳು ನಿಮಗೆ ಎದುರಾಗುವಂತಹ ಸಂದರ್ಭ ಇರತಕ್ಕಂತಹದ್ದಿದೆ. ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಂತಹ ಸಂದರ್ಭವೂ ಬಂದಿತು. ಪಂಚಮ ಸ್ಥಾನದಲ್ಲಿ ಮಾಂದಿ ಉದಯವಾದ್ದರಿಂದ ಕೆಲವು ಮಕ್ಕಳಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳು, ಬುದ್ಧಿಯಲ್ಲಿ ಬುದ್ಧಿ ವೈಕಲ್ಯ ದೋಷ ಉಂಟಾಗುವಂತಹ ಸಾಧ್ಯತೆಗಳು ಇದ್ದಾವೆ. ನೋಡಿ, 5ನೇ ಮನೆಯಲ್ಲಿ ರವಿ ಇದ್ದದ್ದರಿಂದ ರಾಜಕೀಯದಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಅನುಕೂಲ, ಅಥವಾ ರಾಜಕಾರಣಿಗಳ ಹಿಂಬಾಲಕರಿಗೆ ಸಾಕಷ್ಟು ಅನುಕೂಲ ಇರತಕ್ಕಂತಹದ್ದಿದೆ. ಅಭಿವೃದ್ಧಿ ಉಂಟಾಗುವಂತಹ ಸಾಧ್ಯತೆಗಳು ಸಾಕಷ್ಟು ವೃಷಭ ರಾಶಿಯವರಿಗೆ. ನಿಮ್ಮ ರಾಶಿಯಿಂದ ಸಪ್ತಮ ಭಾವದಲ್ಲಿ ಚಂದ್ರ ಇದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ಹೀಗಿರುವಾಗ ಶುಭ ಗ್ರಹಗಳ ದೃಷ್ಟಿ ಇದ್ದಾಗ ಕೆಲಸ ಕಾರ್ಯಗಳು ಸುಲಭವಾಗಿ ಆಗ್ತದೆ. ಅದರಲ್ಲೂ ಸಹಿತವಾಗಿ ಸ್ತ್ರೀ ಮೂಲಕವಾಗಿ ಧನ ಪ್ರಾಪ್ತಿಯಾಗುವಂತಹ ಲಕ್ಷಣ.
ದೋಷ ಪರಿಹಾರಕ್ಕೆ ನೀವು ದುರ್ಗಾ ಶಾಂತಿಯನ್ನ ಮಾಡ್ಕೊಳ್ಳಿ. ಜೊತೆಯಲ್ಲಿ ಸ್ಕಂದ ಮಾತಾದೇವಿಯ ಆರಾಧನೆಯನ್ನು ಮಾಡುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳು ದೂರವಾಗುವಂತಹ ಲಕ್ಷಣ, ಸಂತಾನ ಆಗದವರಿಗೂ ಸಂತಾನ ಪ್ರಾಪ್ತಿಯಾಗುವಂತಹ ಲಕ್ಷಣ ಸ್ಕಂದ ಮಾತಾದೇವಿಯ ದರ್ಶನದಿಂದ. ಸಂತಾನ ಇಲ್ಲದೇ ಇರತಕ್ಕಂತಹ ಆ ತಾಯಿ ಸಂತಾನವನ್ನು ಪಡೆಯುವುದರ ಮೂಲಕವಾಗಿ ನಿಮಗೂ ಅನುಕೂಲವಾಗುವಂತಹ ಸಂದರ್ಭ ಇದೆ ವೃಷಭ ರಾಶಿಯವರಿಗೆ. ನೋಡಿ, ವೃಷಭ ರಾಶಿಯವರು ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ಆರಾಧನೆ, ಜೊತೆಯಲ್ಲಿ 6ರ ಸಂಖ್ಯೆಯ ಬಳಕೆ, ಬಿಳೆಯ ವಸ್ತ್ರಾದಿಗಳನ್ನು ಧರಿಸುವಿಕೆ ಇತ್ಯಾದಿಗಳನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಇವತ್ತಿನ ದಿವಸದ ಕಷ್ಟ ದೋಷ ನಿವಾರಣೆಯಾಗ್ತದೆ. ಈಗ ಮಿಥುನ ರಾಶಿ. ಮಿಥುನ ರಾಶಿಯವರ ಫಲ ನೋಡುವಾಗ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ. ಸದಾಕಾಲದಲ್ಲೂ ಗುರಿ ಮುಟ್ಟುವುದಕ್ಕಾಗಿ ಹೋರಾಟ, ಸಫಲತೆಯನ್ನು ಕಾಣುವಂತಹ ಸಾಧ್ಯತೆ ಸಾಕಷ್ಟು. ಕಾರಣ ಪಾಪಗ್ರಹಗಳ ದೃಷ್ಟಿ ಇಲ್ಲ ನೋಡಿ. ಆದರೂ ಸಹಿತವಾಗಿ ಕರ್ಮಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದದ್ದರಿಂದ ಕರ್ಮದ ವಿಚಾರದಲ್ಲಿ ಮಾತ್ರ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಭೃತ್ಯರೇ ಕೈ ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಕೆಲಸಕ್ಕಾಗಿ ನೀವು ನೇಮಿಸ್ತೀರಿ, ಆ ಕೆಲಸಗಾರರು ಸರಿಯಾಗಿ ಕೆಲಸ ಮಾಡದೆ ನಿಮಗೆ ಅವಮರ್ಯಾದೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಮಿಥುನ ರಾಶಿಯವರಿಗೆ. ಆದರೆ ಗುರು ನಿಮ್ಮ ರಾಶಿಯಲ್ಲಿ ಸಪ್ತಮಾಧಿಪತಿ ಇದ್ದದ್ರಿಂದ ಕ್ರಿಯಾ ಕಾರ್ಯದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣುವಂತಹ ಒಂದು ಸುಯೋಗವೂ ಇರತಕ್ಕಂತಹದ್ದಿದೆ. ಜೊತೆಯಲ್ಲಿ ಮಿತ್ರರಿಂದ ಅನುಕೂಲವಾಗುವಂತಹ ಸಾಧ್ಯತೆ ಇವತ್ತಿನ ದಿವಸ. ನೋಡಿ, ಮಿತ್ರ ನಕ್ಷತ್ರ ಅಲ್ವೇ, ಅನುರಾಧ ನಕ್ಷತ್ರ ಅಂದ್ರೆ ಮಿತ್ರ ನಕ್ಷತ್ರವಾಗಿರ್ತಕ್ಕಂತಹದ್ದು. ಮಿತ್ರ ನಕ್ಷತ್ರ ಇರುವುದರಿಂದ ಇವತ್ತಿನ ದಿವಸ ಮಿತ್ರರಿಂದ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಮಿಥುನ ರಾಶಿಯವರಿಗೆ. ದೋಷ ಪರಿಹಾರಕ್ಕಾಗಿ ನೀವು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದೇನು ಹಾಗಿದ್ರೆ, ಪಂಚಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಆ ಕುಜನಿಗೆ ಪರಿಹಾರ ಬೇಕು. ಲಾಭಾಧಿಪತಿ ಪಂಚಮ ಸ್ಥಾನದಲ್ಲಿ ಬಂದಾಗ ನೀವು ಮಾಡುವಂತಹ ಪೂಜೆ ಕೈಂಕರ್ಯಾದಿಗಳಲ್ಲಿ ಲೋಪ ಉಂಟಾಗುವಂತಹ ಸಾಧ್ಯತೆಗಳು. ಪರಿಹಾರಕ್ಕೆ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ ಅಗತ್ಯ. ಜೊತೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರ್ತಕ್ಕಂತಹ ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇದ್ದದ್ದರಿಂದ ಸಾಧ್ಯವಾದರೆ ನಾಗದೇವತಾ ಉಪಾಸನೆಯನ್ನು ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗುವಂತಹ ಸಾಧ್ಯತೆಗಳು. ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 5 ಬಳಸಿಕೊಳ್ಳಿ. ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿಕೊಳ್ಳಿ. ಪೂರ್ವ ದಿಕ್ಕಿನಲ್ಲಿರ್ತಕ್ಕಂತಹ ದೇವತಾ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಇವತ್ತಿನ ಕಾಲಜ್ಞಾನದಲ್ಲಿ. ಈಗ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಫಲವನ್ನು ನೋಡುವಾಗ ಭಾಗ್ಯಸ್ಥಾನದಲ್ಲಿ ಶನಿ ಮಹಾತ್ಮ, ಅಷ್ಟಮಾಧಿಪತಿ ಭಾಗ್ಯಕ್ಕೆ ಹೋಗಿದ್ದಾರೆ ಅಂದಾಗ ಸ್ತ್ರೀ ಭಾಗ್ಯ ಇವತ್ತಿನ ದಿವಸ ಸ್ತ್ರೀಯರಿಂದ ಭಾಗ್ಯ ಉಂಟಾಗುವಂತಹ ಸಾಧ್ಯತೆ, ಸ್ತ್ರೀಯರಿಗೆ ಸೌಭಾಗ್ಯ ಪ್ರಾಪ್ತಿ, ಗಂಡನಿಗೆ ಅರ್ಥಾತ್ ಯಜಮಾನನಿಗೆ ಭಾಗ್ಯ ಪ್ರಾಪ್ತಿಯಾಗುವಂತಹ ಲಕ್ಷಣಗಳು ಇವತ್ತಿನ ಕಾಲಜ್ಞಾನದಲ್ಲಿ. ಧನಸ್ಥಾನದಲ್ಲಿ ಲಾಭಾಧಿಪತಿ ಇದ್ದದ್ದರಿಂದ ಧನಿಕರಾಗುವಂತಹ ಸಂದರ್ಭ, ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುವಂತಹ ಲಕ್ಷಣ.
ನಿರೀಕ್ಷೆ ಇಲ್ಲದೆ ಹಣ ಬರುವಂತಹ ಸಾಧ್ಯತೆ, ಇದೆಲ್ಲ ಇರತಕ್ಕಂತಹದ್ದೇ ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರಿಗೆ. ನೋಡಿ, ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾನೆ, ಕರ್ಮಾಧಿಪತಿ. ಹೀಗಿರುವಾಗ ಮನೆಯಲ್ಲಿರುವವರಿಗೆ ಉದ್ಯೋಗಕ್ಕೆ ಅವಕಾಶ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇಲ್ಲಿ ಸ್ವಯಂ ಉದ್ಯೋಗದಿಂದ ಪ್ರಗತಿ ಕಾಣುವಂತಹ ಸಾಧ್ಯತೆ ಇದೆ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ. ಸಪ್ತಮ ಸ್ಥಾನಾಧಿಪತಿಯಂತಹ ಶನಿಮಹಾತ್ಮ ಭಾಗ್ಯಸ್ಥಾನಕ್ಕೆ ಬಂದಿದ್ದರಿಂದ ಹೆಂಡತಿಯ ಮೂಲಕವಾಗಿ ಭಾಗ್ಯಪ್ರಾಪ್ತಿಯಾಗುವಂತಹ ಲಕ್ಷಣಗಳು, ಅಥವಾ ಹೆಂಡತಿಯ ಹೆಸರಿನಲ್ಲಿ ಮನೆ ಇತ್ಯಾದಿಗಳನ್ನು ಮಾಡಿದರೆ, ಅಥವಾ ಹೆಂಡತಿಯ ಹೆಸರಿನಲ್ಲಿ ವಾಹನವನ್ನು ಖರೀದಿಸಿದರೆ, ಅಥವಾ ಹೆಂಡತಿಗಾಗಿ ಒಂದು ಭೂಮಿಯನ್ನು ಖರೀದಿ ಮಾಡಿದರೆ ಅದರಿಂದ ನಿಮಗೆ ಸಾಕಷ್ಟು ಪ್ರಯೋಜನವಾಗುವಂತಹ ಲಕ್ಷಣಗಳು ಇವತ್ತಿನ ಕಾಲಜ್ಞಾನದಲ್ಲಿ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇಲ್ಲ. ಆ ಕಾರಣದಿಂದಾಗಿ ಗುರು ದರ್ಶನವನ್ನು ಮಾಡಿಕೊಂಡು ಗುರಿಯನ್ನು ಮುಟ್ಟುವುದಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡಿ, ಆಗ ನೀವು ಗುರಿ ಮುಟ್ಟಲಿಕ್ಕೆ ಅನುಕೂಲ ಇರತಕ್ಕಂತಹದ್ದೇ ಗುರುವಿನ ಅನುಗ್ರಹದಿಂದ. ದೋಷ ಪರಿಹಾರಕ್ಕಾಗಿ ಗುರುಶಾಂತಿ ಅವಶ್ಯ, ಅಥವಾ ರಾಯರ ಸೇವೆ ಅಗತ್ಯ. ಅದಕ್ಕಿಂತಲೂ ರಾಯರ ಭಕ್ತರ ಸೇವೆಯೂ ಸಹಿತವಾಗಿ ನಿಮಗೆ ಅನುಕೂಲ ಉಂಟು ಮಾಡುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ ಕರ್ಕಾಟಕ ರಾಶಿಯವರು. ಎರಡು ನಿಮ್ಮ ಸಂಖ್ಯೆಯನ್ನ ಬಳಸಿಕೊಳ್ಳುವುದರಿಂದ ಅನುಕೂಲ. ಬಿಳಿ ಬಣ್ಣದ ವಸ್ತ್ರಾದಿಗಳು ನಿಮಗೆ ಅನುಕೂಲಕರವಾಗಿದೆ. ಪೂರ್ವ ದಿಕ್ಕಿನಲ್ಲಿ ಅಥವಾ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂತಹ ದುರ್ಗಾ ದೇವಸ್ಥಾನಕ್ಕೆ ಹೋಗುವುದರಿಂದ ನಿಮ್ಮ ಕಷ್ಟ ಕೈಂಕರ್ಯಾದಿಗಳೆಲ್ಲವೂ ದೂರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ.
ಅದೃಷ್ಟ.
ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ರಾಶಿಯಲ್ಲಿ ಕೇತು ಮತ್ತು ಶುಕ್ರನ ಯುತಿ. ವಿಕ್ರಮಾಧಿಪತಿಯಂತಹ ಶುಕ್ರ ನಿಮ್ಮ ರಾಶಿಗೆ ಬಂದಿದ್ದಾನೆ, ಕೇತುವಿನ ಜೊತೆಯಲ್ಲಿದ್ದಾನೆ ಶತ್ರುವಿನ ಮನೆಯಲ್ಲಿ. ಅಂದಾಗ ನಿಮ್ಮ ವಿಕ್ರಮಕ್ಕೆ ಕಡಿವಾಣ ಹಾಕುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ನಿಮ್ಮ ಪರಾಕ್ರಮ ಎಲ್ಲ ಉಡುಗಿ ಹೋಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ನೀವು ಯಾವಾಗಲೂ ಕುಣಿತಾ ಇರ್ತಿದ್ರಿ, ಓಡ್ತಾ ಇರ್ತಿದ್ರಿ, ವ್ಯವಹಾರ ಚತುರರಾಗಿದ್ದೀರಿ, ಅದೆಲ್ಲದಕ್ಕೂ ಕಡಿವಾಣವನ್ನು ಹಾಕುವಂತಹ ಸಾಧ್ಯತೆ ಇರತಕ್ಕಂತಹದ್ದೇ ಇಂದಿನ ದಿವಸ. ನಿಮ್ಮ ರಾಶಿಯಿಂದ ಲಾಭಭಾವದಲ್ಲಿ ಗುರು ಇದ್ದಾನೆ, ಒಳ್ಳೆಯ ಲಾಭದ ಕಾಲವಾಗಿರ್ತಕ್ಕಂತಹದ್ದು. ವ್ಯವಹಾರದಲ್ಲಿ ಒಳ್ಳೆಯ ತಜ್ಞತೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಆದರೆ ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುವುದರಿಂದ ನಿಮ್ಮ ವ್ಯವಹಾರದಲ್ಲೂ ಕಡಿವಾಣ ಉಂಟಾಗ್ತದೆ, ಅಥವಾ ನಿಮ್ಮ ರೂಪಕ್ಕೂ ಕಡಿವಾಣ ಉಂಟಾಗ್ತದೆ. ನಿಮ್ಮ ವ್ಯವಹಾರಗಳಿಗೂ ಸಹಿತವಾಗಿ ನಿಂತು ಹೋಗುವಂತಹ ಸಾಧ್ಯತೆಗಳು ಪಾಪಗ್ರಹಗಳು ಇದ್ದದ್ದರಿಂದ. ನೋಡಿ, ನಿಮ್ಮ ರಾಶಿಯಿಂದ ಪಂಚಮ ರಾಶಿಯಲ್ಲಿ ಚಂದ್ರ ಇದ್ದಾನೆ, ವ್ಯಯಾಧಿಪತಿ. ಪಂಚಮ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿದ್ದಾನೆ, ನೀಚ ಚಂದ್ರ ದೋಷ ಇರತಕ್ಕಂತಹದ್ದಿದೆ. ಪರಿಹಾರಕ್ಕಾಗಿ ನೀಚ ಚಂದ್ರ ಶಾಂತಿಯನ್ನು ಮಾಡಿಕೊಳ್ಳುವುದರಿಂದ ಅನುಕೂಲ ಉಂಟಾಗುವಂತಹ ಸಾಧ್ಯತೆಗಳು. ಸಾಧ್ಯವಾದರೆ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸ್ಕೊಳ್ಳಿ. ಆಗ ದುರಿತಗಳೆಲ್ಲವೂ ಸಹಿತವಾಗಿ ದೂರವಾಗುವಂತಹ ಲಕ್ಷಣಗಳಿದೆ ಸಿಂಹರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ. ನೋಡಿ, ಅಷ್ಟಮ ಶನಿಯ ಕಾಟ ಇದ್ದದ್ದರಿಂದ ಸ್ವಲ್ಪ ಮಟ್ಟಿಗೆ ಶನಿಗೆ ಪರಿಹಾರವನ್ನು ಮಾಡಿಕೊಳ್ಳಿ, ಅದರಿಂದ ನಿಮಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆಗಳು. ಶನಿಗೆ ಪರಿಹಾರ ಮಾಡುವಾಗ ಗಣಪತಿಯ ಉಪಾಸನೆ, ಆಂಜನೇಯನ ಉಪಾಸನೆಯನ್ನು ಮಾಡುವುದರಿಂದ ಶನಿದೇವರೂ ಸಹಿತವಾಗಿ ತುಷ್ಟರಾಗಿ ಕಷ್ಟವನ್ನೆಲ್ಲ ಪರಿಹಾರ ಮಾಡ್ತಾರಂತೆ. ಮಾಡ್ಕೊಳ್ಳಿ, ಅದರಿಂದ ಸಾಕಷ್ಟು ಪ್ರಯೋಜನವಾಗ್ತದೆ, ಶುಭ ಉಂಟಾಗ್ತದೆ. ಸಿಂಹರಾಶಿಯವರು ಇವತ್ತಿನ ದಿವಸ ಆಂಜನೇಯನ ಸೇವೆಯನ್ನ ನೋಡಿ. ಸಿಂಹರಾಶಿಯವರು ಒಂದರ ಸಂಖ್ಯೆಯನ್ನ ಬಳಸಿಕೊಳ್ಳುವುದರಿಂದ ಕ್ಷೇಮ. ಕೆಂಪು ಬಣ್ಣದ ವಸ್ತ್ರಾದಿಗಳು ನಿಮಗೆ ಅನುಕೂಲಕರವಾಗಿದೆ. ಪೂರ್ವ ದಿಕ್ಕಿನ ವ್ಯವಹಾರದಿಂದ ನಿಮ್ಮ ಕಾರ್ಯಸಿದ್ಧಿ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಫಲವನ್ನು ನೋಡುವಾಗ ವ್ಯಯಾಧಿಪತಿಯಾದಂತಹ ರವಿ ನಿಮ್ಮ ರಾಶಿಗೆ ಬಂದಿದ್ದಾನೆ. ವ್ಯಯವಾಗ್ತದೆ, ನಷ್ಟವಾಗ್ತದೆ, ಕಷ್ಟವನ್ನು ಅನುಭವಿಸ್ತೀರಿ. ಹಣಕಾಸಿನ ವಿಚಾರದಲ್ಲಿ ಸಾಲ ಜಾಸ್ತಿ ಆಗ್ತದೆ ಅಥವಾ ಸಾಲ ಜಾಸ್ತಿಯಾಗಿ ತಲೆ ಎತ್ತದ ಸ್ಥಿತಿ ಬರುವಂತಹ ಸಾಧ್ಯತೆ. ಸ್ವಲ್ಪ ಜಾಗ್ರತೆ ಬೇಕು. ನೋಡಿ, ನಿಮ್ಮ ರಾಶಿಯಲ್ಲೇ ಬುಧ ಇದ್ದದ್ರಿಂದ ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥವರಿಗೆಲ್ಲ ಅನುಕೂಲ ಇರತಕ್ಕಂತಹದ್ದಿದೆ, ನೆಮ್ಮದಿಯನ್ನು ಕೊಡುವಂತಹದ್ದಿದೆ. ಆದ್ರೆ ಮಾಂದ್ಯಯುತನಾಗಿ ಇದ್ದಾನಲ್ಲ, ಮಾಂದ್ಯ ನಿಮ್ಮ ರಾಶಿಯಲ್ಲೇ ಬಂದದ್ರಿಂದ ಹಲವಾರು ರೀತಿಯಂತಹ ಬಾಧೆಗಳು. ಕೋಪನು ಮಾಂದ್ಯ ಲಗ್ನೆ, ಲಗ್ನದಲ್ಲಿ ಮಾಂದ್ಯದೇವಾದಾಗ ಕೋಪ ಉಂಟಾಗ್ತದೆ ಅಂತೆ. ಕೋಪದಿಂದ ಉದ್ಯೋಗವನ್ನೇ ಬಿಟ್ಟು ಬಿಡ್ತೀರಿ, ಕೋಪದಿಂದ ಮಾತನಾಡುವುದನ್ನೇ ಬಿಟ್ಟು ಬಿಡ್ತೀರಿ, ಕೋಪದಿಂದ ನಿಮ್ಮವರನ್ನೆಲ್ಲ ಬಿಟ್ಟು ದೂರ ಇರುವಂತಹ ಸನ್ನಿವೇಶ ಇರತಕ್ಕಂತಹದ್ದಿದೆ ಇಂದಿನ ದಿವಸ ಕನ್ಯಾ ರಾಶಿಯವರಿಗೆ. ನೋಡಿ, ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಶನಿ ಮಹಾತ್ಮ ನಿಂತು ನೋಡ್ತಾ ಇದ್ದಾನೆ. ಆ ಶನಿ ಮಹಾತ್ಮನ ಕ್ರೂರವಾದಂತಹ ದೃಷ್ಟಿ ಪರಿಹಾರವಾಗುವಲ್ಲಿಯವರೆಗೂ ಸಹಿತವಾಗಿ ತೊಂದರೆ ತಪ್ಪಿದ್ದಲ್ಲ. ಅದಕ್ಕೋಸ್ಕರವಾಗಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಶನಿ ಶಾಂತಿ ಮಾಡ್ಕೊಳ್ಳಿ, ಅಥವಾ ಸಪ್ತಮದಲ್ಲಿರ್ತಕ್ಕಂತಹ ಶನಿ ಮಹಾತ್ಮನ ಸನ್ನಿಧಾನಕ್ಕೆ ಹೋಗಿ ಅವನಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುವಂತಹ ಲಕ್ಷಣ. ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 5 ಬಳಸಿಕೊಳ್ಳುವುದರಿಂದ ಕ್ಷೇಮ. ಉತ್ತರ ದಿಕ್ಕಿನಲ್ಲಿ ವ್ಯವಹಾರವನ್ನು ಮಾಡುವುದರಿಂದ ನಿಮಗೆ ಲಾಭ ಉಂಟಾಗ್ತದೆ. ಮಾಡ್ಕೊಳ್ಳಿ. ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಗ್ರಹಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟ ದೋಷಗಳು ನಿವಾರಣೆಯಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಕನ್ಯಾ ರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ. ನೋಡಿ, ನೀವು ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 5 ಬಳಸಿಕೊಳ್ಳಿ. ಜೊತೆಯಲ್ಲಿ ನಿಮಗೆ ಉತ್ತರ ದಿಕ್ಕಿನಲ್ಲಿ ವಿಶೇಷವಾಗಿ ವಿಷ್ಣು ದೇವಾಲಯಕ್ಕೆ ಹೋಗುವುದರಿಂದ ನಿಮ್ಮೆಲ್ಲ ಕಷ್ಟ ದೋಷಗಳು ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಇದೆ ಕನ್ಯಾ ರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ. ಈಗ ತುಲಾರಾಶಿ. ತುಲಾರಾಶಿಯಲ್ಲೇ ಕುಜ ಇದ್ದಾನೆ, ಸಪ್ತಮಾಧಿಪತಿ. ಸಪ್ತಮಾಧಿಪತಿ ಎಂದರೆ ಮದನ ಭವನಾಧಿಪತಿ, ಕಾಮಭವನಾಧಿಪತಿ ಆಗಿರ್ತಕ್ಕಂಥವನು. ಅವನು ನಿಮ್ಮ ರಾಶಿಗೆ ಬಂದಿದ್ದಾನೆ ಅಂದರೆ ಏನಾದರೂ ತೊಂದರೆ ಇರುವಂತಹ ಸಾಧ್ಯತೆ, ಅಪವಾದಗಳು ಬರುವ ಸಾಧ್ಯತೆ, ಅಥವಾ ಅವಮಾನ ಉಂಟಾಗುವಂತಹ ಸಾಧ್ಯತೆ, ಅಥವಾ ಅಗ್ನಿ ಸಂಬಂಧವಾದಂತಹ ದೋಷ ಉಂಟಾಗುವಂತಹ ಸಾಧ್ಯತೆ, ಏನಾದರೂ ತೊಂದರೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರತಕ್ಕಂತಹದ್ದೇ ಇವತ್ತಿನ ದಿವಸ ತುಲಾರಾಶಿಯವರಿಗೆ. ಶಸ್ತ್ರಕ್ರಿಯೆಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಏನಾದರೂ ಶಸ್ತ್ರಚಿಕಿತ್ಸೆ ಇತ್ಯಾದಿಗಳು ಆಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ತುಲಾರಾಶಿಯವರಿಗೆ. ನೋಡಿ, ಕರ್ಮಾಧಿಪತಿಯಾಗಿರ್ತಕ್ಕಂತಹ ಚಂದ್ರ ದ್ವಿತೀಯಕ್ಕೆ ಬಂದಿದ್ದಾನೆ. ಕರ್ಮಾಧಿಪತಿ ಚಂದ್ರನೇ ಆದ್ದರಿಂದ ಉದ್ಯೋಗ ಇಲ್ಲದ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಲಕ್ಷಣ.
ಆದ್ರೆ ನೀಚ ಚಂದ್ರನಾಗಿದ್ದಾನೆ ದ್ವಿತೀಯ ಸ್ಥಾನದಲ್ಲಿ. ಸಂಬಳ ಸರಿಯಾಗಿ ಬರೋದಿಲ್ಲ, ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ಅದರಿಂದ ನಿಮಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ವಿಶೇಷವಾಗಿ ತುಲಾರಾಶಿಯವರಿಗೆ. ನೋಡಿ, ರಾಹುವಿನ ದೃಷ್ಟಿ ಇದ್ದದ್ದರಿಂದ ಆಗಾಗ ತೊಂದರೆಗಳು ಕಾಣಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು ನಿಮ್ಮ ಬೆನ್ನಿನ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಅಥವಾ ತಲೆಯ ಭಾಗದಲ್ಲಿ ಈ ರೀತಿಯಾದಂತಹ ತೊಂದರೆಗಳು. ಕಾರಣ, ಸೊಂಟಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಕುಜನೆ, ತಲೆಗೆ ಅಧಿಪತಿಯಾಗಿರ್ತಕ್ಕಂಥವನು ಕುಜನೆ. ಆ ಎರಡರ ಮಧ್ಯಭಾಗದಲ್ಲಿ ಸಂಚರಿಸುವಂತಹ ರಾಹು ನಿಮ್ಮನ್ನು ನೋಡ್ತಾ ಇದ್ದಾನೆ. ಅಂದಾಗ ನಿಮಗೆ ಆ ರೀತಿಯಾದಂತಹ ಬೆನ್ನಿನ ಭಾಗದಲ್ಲಿ ತೊಂದರೆಗಳು ಕಾಣಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಇವತ್ತಿನ ಕಾಲಜ್ಞಾನದಲ್ಲಿ. ನೋಡಿ, ನಿಮ್ಮ ರಾಶಿಯಿಂದ ಬಾಧಾಸ್ಥಾನದಲ್ಲಿ ಶುಕ್ರ ಇದ್ದದ್ರಿಂದ ಬಟ್ಟೆಯಿಂದ ಬಾಧೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ನೀವು ತೊಟ್ಟಿರುವ ಬಟ್ಟೆಯೇ ನಿಮಗೆ ಬಾಧೆ ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಬಾಧಾಸ್ಥಾನದಲ್ಲಿ ಕೇತು ಇದ್ದದ್ರಿಂದ ಕೆಲವರಿಗೆ ಮಾತ್ರ ಮಂತ್ರ ಮಾಟಾದಿಗಳ ಭಯದಿಂದ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಏನೋ ನಕಾರಾತ್ಮಕ ಶಕ್ತಿಗಳು ಆಗಾಗ ಪೀಡಿಸುವಂತಹ ಸಾಧ್ಯತೆ, ಆಗಾಗ ಕಣ್ಣಿಗೆ ಕಾಣಿಸುವಂತಹ ಸಾಧ್ಯತೆ, ಆಗಾಗ ನಿಮಗೆ ಬಾಧೆಯನ್ನು ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಪರಿಹಾರಕ್ಕಾಗಿ ನೀವು ಸುದರ್ಶನ ಮಂತ್ರ ಜಪವನ್ನು ಮಾಡಿಕೊಳ್ಬೇಕು. ವಿಷ್ಣು ದೇವರ ಪೂಜೆಯನ್ನ ಮಾಡಿಕೊಳ್ಳುವುದರಿಂದ ಕ್ಷೇಮ ಉಂಟಾಗ್ತದೆ. ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ದೇವಾಲಯ ದರ್ಶನವನ್ನು ಮಾಡುವುದರಿಂದ ನಿಮ್ಮ ಕಷ್ಟ ಕೋಟಲೆ ಪರಿಹಾರ. ನೀವು ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 6 ಬಳಸಿಕೊಳ್ಳುವುದರಿಂದ ಅನುಕೂಲ ಉಂಟಾಗ್ತದೆ. ಬಿಳಿ ಬಣ್ಣದ ವಸ್ತುಗಳು ಅಥವಾ ಬಿಳಿ ಬಣ್ಣದ ವಸ್ತ್ರಗಳು ನಿಮಗೆ ಅನುಕೂಲವನ್ನು ತರುವಂತಹದ್ದಿದೆ. ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಈ ಸಂದರ್ಭದಲ್ಲಿ ತುಲಾರಾಶಿಯವರು. ಈಗ ವೃಶ್ಚಿಕ ರಾಶಿ. ನೋಡಿ, ವೃಶ್ಚಿಕ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಲ್ಲೇ ಚಂದ್ರ ಇದ್ದಾನೆ, ಭಾಗ್ಯಾಧಿಪತಿ. ಕೇವಲ ಭಾಗ್ಯಾಧಿಪತಿ ಮಾತ್ರ ಅಲ್ಲ, ನಿಮ್ಮದು ಸ್ಥಿರ ರಾಶಿ ಆದ್ದರಿಂದ 9ನೇ ಮನೆಯ ಅಧಿಪತಿ ನಿಮಗೆ ಬಾಧಾಧಿಪತಿಯೂ ಹೌದು. ಆದ್ದರಿಂದ ಚಂದ್ರನಿಂದ ಬಾಧೆ ಉಂಟಾಗ್ತದೆ. ಚಂದ್ರ ಯಾವುದಕ್ಕೆ ಅಧಿಪತಿ ಆಗಿರ್ತಕ್ಕಂಥವನು? ಕಣ್ಣಿಗೆ ಅಧಿಪತಿ ಆಗಿರ್ತಕ್ಕಂಥವನು, ಜೊತೆಯಲ್ಲಿ ಕಿವಿಗೂ ಅಧಿಪತಿ ಆಗಿರ್ತಕ್ಕಂಥವನು. ಹೀಗಿರುವಾಗ ಕಣ್ಣು ಅಥವಾ ಕಿವಿಗೆ ಏನಾದರೂ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅದಕ್ಕಿಂತಲೂ ಮುಖ್ಯವಾಗಿ ಚಂದ್ರನು ನೀಚನಾಗಿದ್ದಾನೆ. ನೀಚ ಚಂದ್ರ ದೋಷ ಉಂಟಾಗಿರ್ತಕ್ಕಂತಹದ್ದು ವೃಶ್ಚಿಕ ರಾಶಿಯವರಿಗೆ. ಮನಸ್ಸು ದುರ್ಬಲವಾಗ್ತದೆ, ಮನಸ್ಸು ಸೂಚನೆಯನ್ನು ಕೊಡೋದಿಲ್ಲ, ಕೆಲಸ ಕಾರ್ಯಗಳು ಸಕಾಲಕ್ಕೆ ಆಗೋದಿಲ್ಲ, ಬಂಧುಗಳೆಲ್ಲರೂ ಸಹಿತವಾಗಿ ದೂರವಾಗ್ತಾರೆ, ಮಿತ್ರರು ನಿಮ್ಮನ್ನ ಮಾತನಾಡಿಸುವುದಿಲ್ಲ. ಈ ರೀತಿಯಲ್ಲಾದಾಗ ಹಲವು ರೀತಿಯಂತಹ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ವೃಶ್ಚಿಕ ರಾಶಿಯವರಿಗೆ. ಹಾಗಂತ ಇವತ್ತಿನ ದಿವಸ ಚಂದ್ರನು ಮಿತ್ರನ ಮನೆಯಲ್ಲೇ ಇದ್ದಾನೆ, ಅನುರಾಧ ನಕ್ಷತ್ರದಲ್ಲಿದ್ದಾನೆ. ಅಂದ್ರೆ ಮಿತ್ರರಿಂದ ಅನುಕೂಲ ಆಗಬೇಕಿತ್ತು, ಆದ್ರೆ ನೀಚ ಚಂದ್ರನಾದ್ರಿಂದ ಮಿತ್ರರೂ ಸಹಿತವಾಗಿ ಕೈ ಬಿಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದೇನು ಆಗಿದ್ರೆ ದುರ್ಗಾ ಮಂತ್ರವನ್ನು ಜಪಿಸಿ.
ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಥವಾ ದುರ್ಗಾ ನಮಸ್ಕಾರವನ್ನು ಮಾಡ್ಕೊಳ್ಳಿ, ಅಥವಾ ದುರ್ಗಾ ಪ್ರೀತ್ಯರ್ಥವಾಗಿ ದೀಪ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಆಗ ನಿಮಗಿರ್ತಕ್ಕಂತಹ ದೋಷಾದಿಗಳ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಇವತ್ತಿನ ದಿವಸ ವೃಶ್ಚಿಕ ರಾಶಿಯವರಿಗೆ ಕಾಲಜ್ಞಾನದಲ್ಲಿ. ಧನುರಾಶಿ. ಧನುರಾಶಿಯವರಿಗೆ ಕರ್ಮಸ್ಥಾನಾಧಿಪತಿ ಕರ್ಮದಲ್ಲಿ ಉದ್ಯೋಗಿಗಳಿಗೆ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ. ಲೆಕ್ಕಾಚಾರವನ್ನು ಮಾಡತಕ್ಕಂತಹ ಉದ್ಯೋಗಿಗಳಿಗೆ ಅರ್ಥಾತ್ ಮಣಿಗಾರರಿಗೆ ಸಾಕಷ್ಟು ಅಭಿವೃದ್ಧಿ ಆಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇಲ್ಲಿ ಮಣಿಗಾರರು ಯಾಕೆ? ಲೆಕ್ಕವನ್ನು ಇಡತಕ್ಕಂಥವರಿಗೆ ಮಣಿಗಾರರು ಹೇಳುವಂತಹ ಒಂದು ಹೆಸರು ಇರ್ತಕ್ಕಂತಹದ್ದಿದೆ. ಆದ್ರಿಂದಲೇ ಮಣಿಗಾರರು. ಗಣಿತಜ್ಞರಿಗೆ ಅನುಕೂಲ ಉಂಟಾಗುವಂತಹದ್ದಿದೆ. ಲಿಪಿಗಣಿತಾದಿ ಕಾವ್ಯಶಿಲ್ಪ ಹೇಳುವ ಪ್ರಕಾರವಾಗಿ ಶಿಲ್ಪವನ್ನು ಮಾರಾಟ ಮಾಡತಕ್ಕಂಥವರಿಗೆ ನೋಡಿ, ಈ ಸಂದರ್ಭದಲ್ಲಿ ಎಷ್ಟೋ ಶಿಲ್ಪಗಳನ್ನು ಮಾಡಿ ಮಾರಾಟವನ್ನು ಮಾಡ್ತಾರೆ. ಶಿಲ್ಪದಲ್ಲಿ ವಿಧ ವಿಧವಾದಂತಹ ದೇವತಾ ಸ್ವರೂಪವನ್ನ ಕಲ್ಪಿಸಿ ಮಾಡುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಅದರಿಂದಲೂ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಶಿಲ್ಪಿಗಳಿಗೆ. ಜೊತೆಯಲ್ಲಿ ಸ್ಥಪತಿಗಳಿಗೂ ಅನುಕೂಲ ಉಂಟಾಗುವಂತಹದ್ದಿದೆ. ದೇವಸ್ಥಾನದಲ್ಲಿ ವಿಗ್ರಹ ಮಾಡುವವರು ಸಾಕಷ್ಟು ಜನ, ಅವರಿಗೆ ಸ್ಥಪತಿಗಳು ಅಂತ ಹೆಸರು. ಆ ಸ್ಥಪತಿಗಳಿಗೂ ಸಹಿತವಾಗಿ ಸಾಕಷ್ಟು ಅಭಿವೃದ್ಧಿ, ನೆಮ್ಮದಿಯನ್ನು ಕೊಡುವಂತಹ ಕಾಲವಾಗಿರ್ತಕ್ಕಂತಹದ್ದು. ಜೊತೆಯಲ್ಲಿ ನಿಮ್ಮ ರಾಶಿಯಲ್ಲೇ ಬುಧಾದಿತ್ಯ ಯೋಗ ಇದ್ದದ್ದರಿಂದ ಯೋಗದ ಪರಿಣಾಮವಾಗಿ ಕೆಲವರು ವಿದೇಶಕ್ಕೆ ಹೋಗುವಂತಹ ಒಂದು ಸನ್ನಿವೇಶವೂ ಇರತಕ್ಕಂತಹದ್ದಿದೆ. ವಿದೇಶದಲ್ಲಿ ಉದ್ಯೋಗವನ್ನು ಹುಡುಕಿಕೊಳ್ಳುವಂತಹ ಲಕ್ಷಣಗಳು ಇದ್ದಾವೆ. ಅಂತವರಿಗೆ ಸಾಕಷ್ಟು ಪ್ರಯೋಜನವನ್ನು ತರುವಂತಹದ್ದಿದೆ ಇಂದಿನ ಕಾಲಜ್ಞಾನ. ನಿಮ್ಮ ರಾಶಿಯಿಂದ ಕರ್ಮಭಾವದಲ್ಲಿ ಮಾಂದ್ಯ ಇದ್ದದ್ರಿಂದ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ತೊಡಕುಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಬೇರೆ ಬೇರೆ ವ್ಯಕ್ತಿಗಳಿಂದ ನಿಮಗೆ ಆದಾಯಕ್ಕೆ ತೊಂದರೆ ಬರುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಪರಿಹಾರಕ್ಕೆ ನೀವೇನು ಮಾಡ್ಕೊಳ್ಬೇಕು? ಏನು ಆಗಬಾರದು. ಪರಿಹಾರಕ್ಕೆ ಏನು ಮಾಡ್ಕೊಳ್ಬೇಕು? ಪರಿಹಾರಕ್ಕೆ ವಿಶೇಷವಾಗಿ ಖಂಡಿಕಾ ಪಾರಾಯಣವನ್ನ ಮಾಡಿಸ್ಕೊಳ್ಬೇಕು. ದುರ್ಗೇ ಸ್ಮೃತ ಹರಸಿ ಭೀತಿಮಶೇಷ ಜಂತೋ ಸ್ವಸ್ಥೇ ಸ್ಮೃತ ಮತಿಮತೀವ ಶುಭಾನ್ ದದಾಸಿ. ನೋಡಿ, ಜೀವನದಲ್ಲಿ ಶುಭವೇ ಬೇಕು, ಕಷ್ಟ ಬೇಡ, ಕಷ್ಟವನ್ನು ಹೋಗಲಾಡಿಸು. ಹಾಗಿದ್ದಾಗ ಯಾವ ಆರಾಧನೆಯನ್ನ ಮಾಡಬೇಕು? ಈ ಮಂತ್ರವನ್ನ ನೀವು ಪಠನ ಮಾಡಬೇಕಾಗಿರ್ತಕ್ಕಂಥದ್ದು ದುರ್ಗಾ ಪಾರಾಯಣದಲ್ಲಿ. ಅರ್ಥಾತ್ ಪಲ್ಲವ ಪಾರಾಯಣ ಅಥವಾ ಸಂಪುಟಿ ಪಾರಾಯಣವನ್ನ ಮಾಡಿಸಬೇಕಾಗಿರ್ತಕ್ಕಂಥದ್ದು. ಪಲ್ಲವ ಅಂದ್ರೆ ಹೀಗೆ, ಸಂಪುಟಿ ಅಂದ್ರೆ ಹೀಗೆ. ಅಂದ್ರೆ ಎರಡೂ ಭಾಗದಲ್ಲೂ ಸಹಿತವಾಗಿ ಮಂತ್ರವನ್ನು ಪಠಿಸಿ ಮಧ್ಯಭಾಗದಲ್ಲಿ ಶ್ಲೋಕವನ್ನಿಟ್ಟು ನೀವು ಪಠನ ಮಾಡುವುದರಿಂದ, ಅಥವಾ ಎರಡೂ ಭಾಗದಲ್ಲಿ ಶ್ಲೋಕವನ್ನು ಪಠನ ಮಾಡಿ ಮಧ್ಯಭಾಗದಲ್ಲಿ ಮಂತ್ರವನ್ನಿಟ್ಟು ನೀವು ಜಪಿಸಿದಾಗ ನಿಮಗೆ ಇರತಕ್ಕಂತಹ ದೋಷಾದಿಗಳೆಲ್ಲವೂ ಸಹಿತವಾಗಿ ನಿರ್ನಾಮವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ದೈವೀ ಅನುಗ್ರಹದಿಂದ ಮಾಡ್ಕೊಳ್ಳಿ. ಅದರಿಂದ ಸಾಕಷ್ಟು ಪ್ರಯೋಜನ ಉಂಟಾಗ್ತದೆ. ಇವತ್ತಿನ ಕಾಲಜ್ಞಾನದಲ್ಲಿ ಧನುರಾಶಿಯವರಿಗೆ ನೋಡಿ, ಧನುರಾಶಿಯವರ ವಿಶೇಷವಾಗಿ ನಾಲ್ಕನೇ ಮನೆಯಲ್ಲಿ ಶನಿ ಮಹಾತ್ಮ ಇದ್ದದ್ರಿಂದ ಮನೆಯ ಸ್ಥಾನದಲ್ಲಿ ಶನಿ ದೋಷ ಪರಿಹಾರವಾಗಬೇಕು ಅಂತ ಶನಿ ಶಾಂತಿಯನ್ನು ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳು ಕರಗಿ ಹೋಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಇದೆ. ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ. ಧನುರಾಶಿಯವರು 3 ನಿಮ್ಮ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಹಳದಿ ಬಣ್ಣದ ವಸ್ತ್ರಾದಿಗಳು ನಿಮಗೆ ಅನುಕೂಲಕರವಾಗಿದೆ. ಉತ್ತರ ದಿಕ್ಕಿನಲ್ಲಿ ವ್ಯವಹರಿಸುವುದರಿಂದ ನಿಮ್ಮ ಎಲ್ಲಾ ಕಷ್ಟಗಳು ಸಹಿತವಾಗಿ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಸ್ಕಂದಮಾತಾ ದೇವಿ ಅನುಗ್ರಹದಿಂದ. ಈಗ ಮಕರ ರಾಶಿ. ಮಕರ ರಾಶಿಯವರ ಫಲವನ್ನು ನೋಡುವಾಗ ಲಾಭಭಾವದಲ್ಲಿ ಚಂದ್ರ ಇದ್ದಾನೆ, ಅವನು ಸಪ್ತಮಾಧಿಪತಿ. ಹೀಗಾಗಿ ಒಳ್ಳೆಯ ಲಾಭ ಇರತಕ್ಕಂತಹದ್ದಿದೆ ವ್ಯವಹಾರಸ್ಥರಿಗೆ ಅಥವಾ ಬಡ್ಡಿ ವ್ಯವಹಾರವನ್ನು ಮಾಡತಕ್ಕಂಥವರಿಗೆ. ಎಷ್ಟೋ ಜನ ಮಾಡ್ತಾ ಇರ್ತೀರಿ, ಬೇರೆ ಬೇರೆ ರೀತಿಯಿಂದ ಹಣವನ್ನು ಸಂಗ್ರಹಿಸ್ತಾ ಇರ್ತೀರಿ, ಅಂಥವರಿಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಇಂದಿನ ದಿವಸ. ನೋಡಿ, ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ರಾಹು ಇದ್ದದ್ರಿಂದ ಸಾಕಷ್ಟು ಜನರಿಂದ ತೆಗಳಿಸಿಕೊಳ್ಳುವಂತಹ ಸಾಧ್ಯತೆಯೂ ಇರತಕ್ಕಂತಹದ್ದು. ಹೊಗಳಿಸಿಕೊಳ್ಳುವುದಲ್ಲ, ತೆಗಳಿಸಿಕೊಳ್ಳುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ ಮಕರ ರಾಶಿಯವರಿಗೆ ಇವತ್ತಿನ ಕಾಲಜ್ಞಾನದಲ್ಲಿ. ನೋಡಿ, ನಿಮ್ಮ ರಾಶಿಯಿಂದ ಸುಖಾಧಿಪತಿಯಾಗಿರ್ತಕ್ಕಂತಹ ಅಂಗಾರಕನು 10ನೇ ಮನೆಯಲ್ಲಿ ಉದ್ಯೋಗ ಸ್ಥಾನದಲ್ಲಿದ್ದರಿಂದ ಕುಜನರಿಂದ ಉದ್ಯೋಗ ಹಾನಿಯಾಗುವಂತಹ ಲಕ್ಷಣಗಳು, ಉದ್ಯೋಗ ಕೈಬಿಟ್ಟು ಹೋಗ್ತದೆ, ಬೇರೆ ಉದ್ಯೋಗವನ್ನು ಹುಡುಕ್ಲಿಕ್ಕೆ ಆರಂಭ ಮಾಡ್ತೀರಿ. ಅಷ್ಟು ಸುಲಭವಾಗಿ ಉದ್ಯೋಗ ಲಭ್ಯವಾಗುವಂತಹ ಲಕ್ಷಣ ಇಲ್ಲ. ಕಾರಣ ಗುರುಬಲ ಇಲ್ಲದ ಕಾರಣ. ಗುರು ಬಲಕ್ಕೆ ಬರಬೇಕು, ಆಗ ನಿಮಗೆ ಉದ್ಯೋಗ ಸಿಗಬೇಕು. ಉದ್ಯೋಗ ಸಿಕ್ಕಾಗ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಮುಂದಿನ ಭಾಗದಲ್ಲಿದೆ. ಯಾರಿಗೆ? ಮಕರ ರಾಶಿಯವರಿಗೆ. ಪರಿಹಾರಕ್ಕಾಗಿ ನೀವು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು ಗಂಗಾದೇವಿ ಪೂಜೆ. ಗಂಗಾ ಅಥವಾ ಯಮುನಾದೇವಿಯ ಪೂಜೆಯನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಸಾಕಷ್ಟು ಪ್ರಯೋಜನ ಉಂಟಾಗ್ತದೆ. ನೋಡಿ, ಧನಸ್ಥಾನದಲ್ಲಿ ರಾಹು ಇದ್ದದ್ರಿಂದ ನಾಗದೇವರನ್ನು ನೀವು ಆರಾಧಿಸುವುದರಿಂದ ನಿಮ್ಮ ಕಷ್ಟ ಕೋಟೆಗಳು ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ಇವತ್ತಿನ ದಿವಸ ಮಕರ ರಾಶಿಯವರಿಗೆ ಇರತಕ್ಕಂತಹದ್ದು. ಪರಿಹಾರವನ್ನು ಕಂಡುಕೊಳ್ಳಿ. ಜೊತೆಯಲ್ಲಿ ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 8 ಬಳಸಿಕೊಳ್ಳಿ. ಕಪ್ಪು ಬಣ್ಣ, ಬಿಳಿ ಬಣ್ಣದ ವಸ್ತ್ರಾದಿಗಳು ನಿಮಗೆ ಪ್ರಯೋಜನ ಕೊಡ್ತದೆ. ಉತ್ತರ ದಿಕ್ಕಿನ ವ್ಯವಹಾರದಿಂದ ಅಥವಾ ದೇವಸ್ಥಾನಕ್ಕೆ ಹೋಗುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದುಕೊಳ್ಳುವಂತಹ ಒಂದು ಸುಯೋಗದ ಲಕ್ಷಣ ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ ಮಕರ ರಾಶಿಯವರು ಇವತ್ತಿನ ಕಾಲಜ್ಞಾನದಲ್ಲಿ. ಈಗ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದೂ ಸಹ ನಿಮ್ಮ ರಾಶಿಯಲ್ಲಿ ರಾಹು ಇದ್ದಾನೆ. ಯಾವ ಭಾಗದಲ್ಲಿದ್ದಾನೆ? ನಿಮ್ಮ ಜಾನುವಿನ ಭಾಗದಲ್ಲಿದ್ದಾನೆ, ಮಂಡಿಯಿಂದ ಕೆಳಭಾಗದಲ್ಲಿ, ಗುಲ್ಫದ ಮೇಲ್ಭಾಗದಲ್ಲಿ ನಿಂತಿದ್ದಾನೆ. ಅಂದ್ರೆ ಕಾಲು ಗಂಟಿನ ಭಾಗದಲ್ಲಿ ಇವತ್ತಿನ ದಿವಸ ರಾಹು ಇದ್ದಾನೆ ಅಂದಾಗ ಆ ಭಾಗಕ್ಕೆ ಏನಾದರೂ ತೊಂದರೆ ಉಂಟಾಗುವಂತಹ ಸಾಧ್ಯತೆ.
ಯಾವ ಕಾರಣವೂ ಇಲ್ಲದೆ ಕಾಲುಗಂಟು ನೋವು ಬರ್ತದೆ, ಅಥವಾ ಬಿದ್ದು ಏಟಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು, ಅಥವಾ ಅದೇ ಭಾಗದಲ್ಲಿ ಕಾಲಿನಲ್ಲಿ ಇರ್ತಕ್ಕಂತಹ ಅಸ್ಥಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಅಸ್ಥಿ ಅಂದ್ರೆ ಎಲುಬು, ಎಲುಬಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದೇ ಇವತ್ತಿನ ಕಾಲಜ್ಞಾನದಲ್ಲಿ. ನೋಡಿ, ನಿಮ್ಮ ರಾಶಿಯಿಂದ ಏಳನೇ ಭಾವದಲ್ಲಿ ಶುಕ್ರ ನಿಂತು ನೋಡ್ತಾ ಇದ್ದಾನೆ. ಏಳನೇ ಭಾವದಲ್ಲಿ ಶುಕ್ರ ಇದ್ದಾಗ ಏನು ಮಾಡ್ತಾನೆ? ಅತಿ ವಿಭವ, ಬಹಳಷ್ಟು ಸಂಪತ್ತನ್ನು ಕೊಡ್ತಾನಂತೆ, ಬಹಳಷ್ಟು ವೈಭೋಗವನ್ನು ಕೊಡ್ತಾನಂತೆ. ಅತಿ ವಿಭವ, ಬಹಳಷ್ಟು ರೂಪವತಿಯಾದಂತಹ ಅಥವಾ ಬಹಳಷ್ಟು ಐಶ್ವರ್ಯವತಿಯಾದಂತಹ ಹೆಣ್ಣಿನಿಂದ ನಿಮಗೆ ಅನುಕೂಲ ಉಂಟಾಗ್ತದೆ, ಅಥವಾ ನಿಮ್ಮ ಹೆಂಡತಿಗೆ ಆ ಯೋಗ ಬರುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ ಇವತ್ತಿನ ದಿವಸ. ಅತಿ ವಿಭವಂ ದಾರ ಸೌಖ್ಯಂ, ದಾರ ಎಂದರೆ ಹೆಂಡತಿ, ಹೆಂಡತಿಗೆ ಸೌಖ್ಯ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದರೆ ನಿಮಗೂ ಸಹಿತವಾಗಿ ಸಾಡೆ ಸಾತಿನ ಕೊನೆಯ ಭಾಗ ಆಗಾಗ ಪೀಡೆ, ಆಗಾಗ ತೊಂದರೆಗಳು, ಆಗಾಗ ಕಷ್ಟಗಳು, ಆಗಾಗ ನಷ್ಟಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದೇ ಸಾಡೆ ಸಾತಿನ ತೊಂದರೆಯಿಂದ. ಚತುಷ್ಪಾದ ಪ್ರಾಣಿಗಳಿಂದ ಏನಾದರೂ ತೊಂದರೆಯಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಶುನಕಗಳಿಂದಾಗಬಹುದು ಅಥವಾ ಮಾರ್ಜಾಲಗಳಿಂದ ಆಗಬಹುದು. ಚತುಷ್ಪಾದ ಪ್ರಾಣಿಗಳಿಂದ, ಪರಚುವ ಪ್ರಾಣಿ ಒಂದು ಕಚ್ಚುವ ಪ್ರಾಣಿ, ಅವುಗಳಿಗೆ ಬೇರೆ ಆಯುಧಗಳು ಬೇಕಾಗಿಲ್ಲ. ಕೈಯೇ ಆಯುಧವಾಗಿರತಕ್ಕಂತಹ ಮಾರ್ಜಾಲ, ಬಾಯೇ ಆಯುಧವಾಗಿರತಕ್ಕಂತಹ ಶುನಕ, ಅವುಗಳಿಂದ ಏನಾದರೂ ತೊಂದರೆಗಳು ಕಾಣಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದೇ ಇವತ್ತಿನ ದಿವಸ ಕುಂಭರಾಶಿಯವರಿಗೆ. ದೋಷ ಪರಿಹಾರಕ್ಕಾಗಿ ಉದ್ದನ್ನು ದಾನ ಮಾಡಿ, ಜೊತೆಯಲ್ಲಿ ನಾಗದೇವರ ಪ್ರೀತಿಗಾಗಿ ಹೊಂಬಾಳೆಯನ್ನು ಸಮರ್ಪಣೆ ಮಾಡಿ, ಆಗ ನಿಮಗಿರ್ತಕ್ಕಂತಹ ದೋಷಗಳು ದೂರವಾಗ್ತದೆ. ಬಳಸಬೇಕಾಗಿರ್ತಕ್ಕಂತಹ ಸಂಖ್ಯೆ 8 ಮತ್ತು 4 ಬಳಸಿಕೊಳ್ಳುವುದರಿಂದ ಕ್ಷೇಮ. ಹಸಿರು ಬಣ್ಣ, ಹಳದಿ ಬಣ್ಣ, ಜೊತೆಯಲ್ಲಿ ಬಿಳಿ ಕಪ್ಪು ಬಣ್ಣಗಳು ನಿಮಗೆ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂತಹ ಸಂದರ್ಭ. ಇವತ್ತಿನ ಸಂದರ್ಭವನ್ನು ಉಪಯೋಗಿಸಿಕೊಂಡೇ ಆಗ ನಿಮಗೆ ಆಗುವಂತಹ ದುರಿತಗಳಿಂದ ದೂರವಾಗಲಿಕ್ಕೆ ಸಾಧ್ಯತೆ ಇದೆ. ಶುಭವಾಗುತ್ತೆ ಕುಂಭರಾಶಿಯವರಿಗೆ. ಈಗ ಮೀನರಾಶಿ. ಮೀನರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಲ್ಲೇ ಶನಿ ಮಹಾತ್ಮ ಏಳನೇ ಮನೆಯಲ್ಲಿ ರವಿ ನಿಂತು ನೋಡ್ತಾ ಇದ್ದಾನೆ. ಬುಧನೂ ಸಹಿತವಾಗಿ ದೃಷ್ಟಿಸಿದ್ದಾನೆ, ಮಾಂದಿಯೂ ಸಹಿತವಾಗಿ ನೋಡ್ತಾ ಇದೆ. ಇನ್ನಾಗ ಕೆಲವರಿಗೆ ಪಿತೃದೋಷ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು, ಪೈತೃಕ ಕರ್ಮವನ್ನು ಮಾಡುವಂತಹ ಸಂದರ್ಭ ಬರ್ತಕ್ಕಂತಹದ್ದಿದೆ. ಪಿತೃದೋಷದಿಂದ ಸಾಕಷ್ಟು ಬಳಲಿ ಹೋಗುವಂತಹ ಸಂದರ್ಭ ಇರತಕ್ಕಂತಹದ್ದು, ಪಿತೃದೋಷದಿಂದ ಇದ್ದದ್ದನ್ನೆಲ್ಲ ಕಳೆದುಕೊಳ್ಳುವಂತಹ ಸಂದರ್ಭ ಬರ್ತಕ್ಕಂತಹದ್ದಿದೆ. ಭೂಮಿ ಇದೆ, ಮನೆ ಇದೆ, ವಾಹನ ಇದೆ, ಸಂಪತ್ತಿದೆ, ಎಲ್ಲವೂ ಇದೆ. ಆದರೆ ಏನೂ ಇಲ್ಲದ ಸ್ಥಿತಿಗೆ ಬರುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ ಮೀನರಾಶಿಯವರಿಗೆ ಇವತ್ತಿನ ಕಾಲ ಲಕ್ಷಣದಲ್ಲಿ.
ನೋಡಿ, ನಾಲ್ಕನೇ ಮನೆಯಲ್ಲಿ ಗುರು ಇದ್ದದ್ದರಿಂದ ಒಳ್ಳೆಯ ವಾಹನವನ್ನು ಖರೀದಿಸುವಂತಹ ಒಂದು ಯೋಗ. ಮನೆಗೆ ತರುವಾಗ ಮಾತ್ರ ಒಳ್ಳೆಯ ಸಮಯವನ್ನ, ಒಳ್ಳೆಯ ದಿವಸವನ್ನ ನೋಡಿ ತೆಗೆದುಕೊಂಡು ಬನ್ನಿ. ಆಗ ನಿಮಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಮೀನರಾಶಿಯವರಿಗೆ ಇವತ್ತಿನ ಕಾಲ ಲಕ್ಷಣದ ಪ್ರಕಾರವಾಗಿ. ಭಾಗ್ಯಸ್ಥಾನದಲ್ಲಿರ್ತಕ್ಕಂತಹ ಚಂದ್ರ ಭಾಗ್ಯ ವೃದ್ಧಿಯನ್ನು ಮಾಡ್ತಾನೆ, ಯೋಚನೆ ಮಾಡಬೇಕಾದ್ದಿಲ್ಲ. ಪರಿಹಾರಕ್ಕೆ ಏನು ಮಾಡಬೇಕು? ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ, ಜೊತೆಯಲ್ಲಿ ಎಳ್ಳು ದಾನವನ್ನು ಮಾಡಿ, ಸಾಧ್ಯವಾದರೆ ಶನಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಗ ನಿಮಗಿರ್ತಕ್ಕಂತಹ ದೋಷಗಳು ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗ್ತದೆ, ನೆಮ್ಮದಿ ಉಂಟಾಗ್ತದೆ, ಆರೋಗ್ಯ ಪ್ರಾಪ್ತಿಯಾಗುವಂತಹ ಲಕ್ಷಣಗಳಿದ್ದಾವೆ. ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ ಮೀನರಾಶಿಯವರು ಇವತ್ತಿನ ಕಾಲ ಲಕ್ಷಣದಲ್ಲಿ. 3 ನಿಮ್ಮ ಸಂಖ್ಯೆಯನ್ನು ಬಳಸಿಕೊಳ್ಳುವುದರಿಂದ ಅನುಕೂಲ. ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ದೇವತಾ ಮಂದಿರಕ್ಕೆ ಹೋಗುವುದರಿಂದ ಪ್ರಯೋಜನ. ಜೊತೆಯಲ್ಲಿ ಹಳದಿ ಬಣ್ಣ, ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ನಿಮಗೆ ಆರೋಗ್ಯ ಪ್ರಾಪ್ತಿ. ಇಂದಿನ ಸಕಲ ದೋಷ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ವಿಜಯಕ್ಕೋಸ್ಕರವಾಗಿ, ಕಷ್ಟಗಳ ನಿರ್ಮೂಲನಕ್ಕಾಗಿ ಸ್ಕಂದಮಾತಾ ದೇವಿಯ ಆರಾಧನೆಯನ್ನೇ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಜೊತೆಯಲ್ಲಿ ಕಾತ್ಯಾಯಿನಿಯನ್ನು ಆರಾಧಿಸಬಹುದು. ಈಗಾಗಲೇ ಷಷ್ಠಿ ಬರ್ತಾ ಇದೆ, ಬಂದುಬಿಟ್ಟಿದೆ ಷಷ್ಠಿ. ಹೀಗಿರುವಾಗ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದಲೂ ನಿಮಗಿರ್ತಕ್ಕಂತಹ ಕಷ್ಟಗಳು ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗ್ತದೆ. ಹಾಗಂತ ಕಾತ್ಯಾಯಿನಿಯ ವಿಶೇಷತೆ ಏನು, ಅದನ್ನ ನಾಳೆಯ ದಿವಸ ತಿಳಿದುಕೊಳ್ಳುವ.